ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಈ ಬಾರಿಯೂ ದಾಖಲೆಯ ಮತದಾನವಾಗಿದೆ. ಸುಡು ಬಿಸಿಲನ್ನ ಲೆಕ್ಕಿಸದೆ ಮತದಾರ ಪ್ರಭು ತನ್ನಿಷ್ಟದ ಅಭ್ಯರ್ಥಿಯ ಆಯ್ಕೆಗಾಗಿ ಮತಗಟ್ಟೆಗೆ ಆಗಮಿಸಿ ತನ್ನ ಹಕ್ಕು ಚಲಾಯಿಸಿದ್ದಾನೆ. ಮದುಮಕ್ಕಳು, ವಿಕಲಚೇತನರು, ಅನಾರೋಗ್ಯ ಪೀಡಿತರು, ಗರ್ಭಿಣಿಯರು ಹೀಗೆ ಎಲ್ಲರೂ ಕೂಡ ಮತಗಟ್ಟೆಗೆ ಆಗಮಿಸಿದ್ರು. ಈ ಮೂಲಕ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವದ ಹಬ್ಬವನ್ನ ಯಶಸ್ವಿಗೊಳಿಸಿದ್ರು. ಕಣದಲ್ಲಿ ಹದಿಮೂರು ಮಂದಿಯನ್ನ ಹೊಂದಿರೋ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿಯೂ ಬಿರುಸಿನ ಹಾಗೂ ದಾಖಲೆಯ ಮತದಾನವಾಗಿದೆ. ಒಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಶೇಕಡಾದಷ್ಟು ಮತದಾನವಾಗಿದೆ. ಇನ್ನು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ತು ಪಾಯಿಂಟ್ ಒಂಬತ್ತು ಎರಡು ಶೇಕಡ, ಮೂಡಬಿದ್ರೆ ವಿಧಾನಸಭಾ ಕ್ಷೇತ್ರದಲ್ಲಿ ಎಪ್ಪತ್ಮೂರು ಪಾಯಿಂಟ್ ಒಂದು ಏಳು ಶೇಕಡ, ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ಎಂಟು ಮೂರು ಶೇಕಡ ಮತದಾನವಾಗಿದೆ. ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಒಂದು ಐದು ಶೇಕಡ, ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಪ್ಪತ್ತೈದು ಪಾಯಿಂಟ್ ಆರು ಎರಡು ಶೇಕಡ, ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ತು ಪಾಯಿಂಟ್ ಮೂರು ಒಂದು ಪರ್ಸೆಂಟ್ ಮತದಾನವಾಗಿದೆ. ಇನ್ನು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ತು ಪಾಯಿಂಟ್ ಏಳು ಒಂದು ಶೇಕಡ, ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಶೇಕಡ ಮತಗಳು ಚಲಾವಣೆಯಾಗಿದೆ. ಈ ಬಾರಿ ಬಿಜೆಪಿ ಅಭ್ಯರ್ಥಿ NalinKumarKateel ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ MithunRai ನಡುವೆ ನೇರ ಪೈಪೋಟಿ ಇದ್ದು ಮತದಾರ ಇಂದು ಭವಿಷ್ಯ ಬರೆದಿದ್ದಾನೆ. ಬೆಳಿಗ್ಗೆ ಏಳು ಗಂಟೆಗೂ ಮುಂಚಿತವಾಗಿ ಮತಗಟ್ಟೆಗೆ ಆಗಮಿಸಿದ ಮತದಾರರು ಉತ್ಸಾಹದಿಂದ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಂಡ್ರು. ಅದರಲ್ಲೂ ಹಸೆಮಣೆ ಏರಬೇಕಾದ ಮದುಮಕ್ಕಳು ಮತಗಟ್ಟೆಗೆ ಬಂದು ಮತ ಚಲಾಯಿಸಿದ್ರು. ವಿಶೇಷ ಅಂದ್ರೆ ಪುತ್ತೂರಿನ ತುಂಬು ಗರ್ಭಿಣಿ ಮೀನಾಕ್ಷಿ ಹೆರಿಗೆಗಾಗಿ ಇಂದು ಮುಂಜಾನೆ ಆಸ್ಪತ್ರೆಗೆ ದಾಖಲಾದ್ರೂ ವೋಟ್ ಮಾಡಬೇಕೆನ್ನುವ ಅಭಿಲಾಷೆಯಿಂದ ಪತಿ ಯೋಗಾನಂದ ಅವರ ಸಹಾಯದಿಂದ ಮತಗಟ್ಟೆಗೆ ಆಗಮಿಸಿ ಮತ ಚಲಾಯಿಸಿದ್ರು. ಬಳಿಕ ಮತ್ತೆ ಆಸ್ಪತ್ರೆಗೆ ದಾಖಲಾದ ಮೀನಾಕ್ಷಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ರು. ಇನ್ನು ಸೀಮಂತಿಕೆ ಸಿದ್ಧವಾದ ಮಹಿಳೆ ಕಾವ್ಯ ಮಂಗಳೂರಿನ ಕೊಂಚಾಡಿಯ ರಾಮಾಶ್ರಮ ಶಾಲೆಯಲ್ಲಿ ತನ್ನ ತಾಯಿ ಜೊತೆ ಬಂದು ಮತ ಚಲಾಯಿಸಿ ಬಳಿಕ ತನ್ನ ಸೀಮಂತ ಸಂಭ್ರಮವನ್ನ ಆಚರಿಸಿಕೊಂಡ್ರು. ಮಂಗಳೂರಿನ ಕೊಡಿಯಾಲ್ಬೈಲ್ ಬೂತ್ನಲ್ಲಿ ಅನಾರೋಗ್ಯ ಪೀಡಿತ ಸುಧೀರ್ ಎಂಬುವರು ಆಕ್ಸಿಜನ್ ಮಾಸ್ಕ್ ಧರಿಸಿಕೊಂಡೇ ವೀಲ್ ಚೇರ್ನಲ್ಲಿ ಬಂದು ಮತ ಚಲಾಯಿಸಿದ್ರು. ಮೈತ್ರಿ ಅಭ್ಯರ್ಥಿ MithunRai ಕಾರಿನಲ್ಲಿ ಬಂದ ವಯೋವೃದ್ಧರೊಬ್ಬರ ಕೈ ಹಿಡಿದು ಸಹಾಯ ಹಸ್ತ ಒದಗಿಸಿದ್ದು ಗಮನ ಸೆಳೆಯಿತು.
ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ NalinKumarKateel Mangalore ಇನ ಲೇಡಿಹಿಲ್ ಅಲೋಷಿಯಸ್ ಶಾಲೆಯಲ್ಲಿ ಸರತಿ ಸಾಲಿನಲ್ಲಿ ಒಂದು ಗಂಟೆಗೂ ಅಧಿಕ ಹೊತ್ತು ನಿಂತು ಮತ ಚಲಾಯಿಸಿದ್ರು. ಪ್ರತಿಸ್ಪರ್ಧಿ ಮೈತ್ರಿ ಅಭ್ಯರ್ಥಿ ಮಿಥುನ್ ರೈ ಬಲ್ಮಠದ ಮಹಿಳಾ ಕಾಲೇಜಿನಲ್ಲಿ ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದ್ರು. ಈ ವೇಳೆ ಮಿಥುನ್ ರೈ ಕೇಸರಿ ಹಾಗೂ ಹಳದಿ ಶಾಲುಗಳಿಂದ ಗಮನ ಸೆಳೆದರು. ಧರ್ಮಸ್ಥಳದ ಶಾಲೆಯಲ್ಲಿ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಕುಟುಂಬ, ಬಂಟ್ವಾಳದ ಎಸ್ವಿಎಸ್ ಕಾಲೇಜಿನಲ್ಲಿ ಮಾಜಿ ಕೇಂದ್ರ ಸಚಿವ ಜನಾರ್ದನ ಪೂಜಾರಿ, ಬೊಳಿಯಾರು ಶಾಲೆಯಲ್ಲಿ ಸಚಿವ ಯುಟಿ ಖಾದರ್ ಮತ ಚಲಾಯಿಸಿದರು. ಮಾಜಿ ಸಚಿವ ರಮಾನಾಥ ರೈ ಅವರು ತೊಡಂಬಿಲ ಸೇಕ್ರೆಡ್ ಹಾರ್ಟ್ ಶಾಲೆಯಲ್ಲಿ ಮತ ಚಲಾಯಿಸಿದರು. ವಿಧಾನ ಪರಿಷತ್ನ ಸದಸ್ಯ ಬಿಎಂ ಫಾರೂಕ್ ಅವರು ಸುರತ್ಕಲ್ ಮತಗಟ್ಟೆಯಲ್ಲಿ ಮತ ಚಲಾಯಿಸಿದರು. ಜಿಲ್ಲೆಯಲ್ಲಿ ಕೆಲವೆಡೆ ಈ ಬಾರಿಯೂ ತಾಂತ್ರಿಕ ಕಾರಣದಿಂದ ಮತದಾನ ತಡವಾಗಿ ಆರಂಭವಾಯಿತು. ಇನ್ನು ಕೆಲವೆಡೆ ವೋಟರ್ ಐಡಿ ಇದ್ದ ಹೊರತಾಗಿಯೂ ಕೆಲ ಮತದಾರರ ಹೆಸರು ಡಿಲೀಟೆಡ್ ಸಾಲಿನಲ್ಲಿ ಕಂಡಿದ್ದು, ಮತಗಟ್ಟೆಗೆ ಬಂದರೂ ಮತ ಚಲಾಯಿಸದೆ ಅಸಮಾಧಾನದಿಂದಲೇ ಹಿಂತಿರುಗುವಂತಾಯಿತು. ಆದರೂ ತನ್ನ ಹಕ್ಕನ್ನ ಚಲಾಯಿಸುವಲ್ಲಿ ಮತದಾರ ಪ್ರಭುಗಳು ಹಿಂದೇಟು ಹಾಕಲಿಲ್ಲ. ಇನ್ನು ಕೆಲವೆಡೆ ಇವಿಎಂನಲ್ಲಿ ದೋಷ ಕಂಡು ಬಂದಿದ್ದು ಮತದಾರರ ಆಕ್ರೋಶಕ್ಕೂ ಕಾರಣವಾಯಿತು. ಒಟ್ಟಿನಲ್ಲಿ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಂಡ ಮತದಾರರು ಅಭ್ಯರ್ಥಿಗಳ ಭವಿಷ್ಯವನ್ನ ಮತಯಂತ್ರದಲ್ಲಿ ಭದ್ರವಾಗಿರಿಸಿದ್ದಾರೆ. ಮೇ ಇಪ್ಪತ್ಮೂರರಂದು ಮತದಾರ ಯಾರತ್ತ ಒಲವು ತೋರಿಸಿದ್ದಾನೆ ಅನ್ನುವುದು ಜಗಜ್ಜಾಹೀರಾಗಲಿದೆ. ಕ್ಯಾಮರಾಮ್ಯಾನ್ ಆದಿತ್ಯ ದಂತರಾಜ್ ಜೊತೆಗೆ Nagesh Kavoor, V four news twenty four seven, Mangaluru.